ಶ್ರೀಮತಿ ಎಚ್ ಹೆಬ್ಬಾಳ್ಕರ್ ಅವರ ಶಾಸಕರಾದಂಥ ಹಾಗೂ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ ಅವರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ ಅಕ್ಕತಕ್ಕಿಯರೆ ಇತರ ಎಲ್ಲ ಸ್ನೇಹಿತರೆ ಸಮಯದ ಅಭಾವದಿಂದ ನಾನು ನಮ್ಮ ಸಣ್ಣಕ್ಕಿಯವ್ರಿಗೆ ಹೇಳಿದ್ದೆ ಡಾಕ್ಟರ್ ಸಣ್ಣಕ್ಕಿಯವರಿಗೆ ಸಭೆ ಎಲ್ಲೂ ಬೇಡಪ್ಪ ಉದ್ಘಾಟನೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ದೆ ಆದರೂ ನೀವು ವೇದಿಕೆ ರೆಡಿ ಮಾಡ್ಕೊಂಡಿದ್ದೀರಿ ಮತ್ತು ಭಾಳ ಜನ ಸೇರಿದ್ದೀರಿ ಇವತ್ತು ನಾನು ಮತ್ತು ನಮ್ಮೆಲ್ಲ ಈ ಜಿಲ್ಲೆಯ ಶಾಸಕರು ಮಂತ್ರಿಗಳು ಮತ್ತು ಪೂಜ್ಯ ಸ್ವಾಮೀಜಿಯವರು ಕಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇವೆ ಬಹಳ ಸಂತೋಷ ನಿಮ್ಮ ಊರಿನಲ್ಲಿ ಕದ್ದಿಗುದಿ ಕಳ್ಳಿಗುದ್ದಿನ ಈ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಅದರ ಉದ್ಘಾಟನೆಯನ್ನು ನನ್ನ ಕೈನಿಂದ ಮಾಡಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ಅವರು ಅವರ ಹೆಸರು ರಾಯಣ್ಣ ಕಿತ್ತೂರಾಣಿ ಚೆನ್ನಮ್ಮನವರು ಅವರ ಆಸ್ಥಾನದಲ್ಲಿ ಇವರು ಒಬ್ಬ ಸೈನಿಕರಾಗಿದ್ದರು ಆದರೆ ೂರಾಣಿ ಅವರಿಗೆ ಇತ್ತೂರಾಣಿ ಚೆನ್ನಮ್ಮನವರಿಗೆ ಬಹಳ ಆಪ್ತರಾಗಿದ್ದದ್ದು ಅದಕ್ಕೆ ಇವರನ್ನ ಕಿತ್ತೂರು ರಾಣಿ ಚೆನ್ನಮ್ಮನವರ ಎಡಗೈ ಬಲಗೈ ಪಂಠ ಅಂತ ಕರೀತಾರೆ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ್ದು ಆಗಸ್ಟ್ ಹದಿನೈದು ತಾರೀಕು ಇವರನ್ನು ನೇಣುಗಂಬ ಕೇರಿಸಿದ್ದು ಜನವರಿ ಇಪ್ಪತ್ತ ಆರನೇ ತಾರೀಕು ನೋಡಿ ಕಾಗ್ತಾಳೀಯ ಹೆಂಗಿದೆ ಅಂತ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಹುಟ್ಟಿದ್ರು ಆದರೆ ರಿಪಬ್ಲಿಕ್ ಡೇ ಮಾಡುವಾಗ ನಾವು ಅವರು ಮರಣ ಹೊಂದಿದ್ರು ಸೊ ಇದು ಒಂದು ಕಾಗ್ತಾಳೀಯ ಆದರೆ ಸಂಗೊಳ್ಳಿ ರಾಯಣ್ಣ ಇಷ್ಟೂರು ಬಹಳ ಧೈರ್ಯದಿಂದ ಹೋರಾಟ ಮಾಡಿದಂಥ ಒಬ್ಬ ಅಪ್ರತಿಮ ದೇಶಪ್ರೇಮಿ ಅಂತ ಮರೀಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ಸ್ವಾತಂತ್ರ್ಯ ಯೋಧ ದೇಶ ಪ್ರೇಮಿ ಯಾಕಂತಂದ್ರೆ ಅವತ್ತು ಈ ದೇಶದಲ್ಲಿ ದೇಶವನ್ನ ಇಡ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಹಾಗೇನೆ ಕಿತ್ತೂರು ಸಂಸ್ಥಾನ ಕೂಡ ವಶ ಪ್ರಯತ್ನವನ್ನು ಮಾಡ್ತಾ ಇದ್ರು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿದಂಥ ಮಹಾನ್ ಪರಾಕ್ರಮಿ ಅಂತಕ್ಕಂಥದ್ದನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ ಸಂಗೊಳ್ಳಿ ರಾಯಣ್ಣವರು ಅವರು ನಾಡನ್ನು ಭಾಳ ಪ್ರೀತಿಸ್ತಾ ಇದ್ರು ಯಾವ ಕಾರಣಕ್ಕೂ ಕೂಡ ಕಿತ್ತೂರು ಬ್ರಿಟಿಷ್ನವರ ವಶಕ್ಕೆ ಹೋಗಬಾರದು ಅಂಥೇಳಿ ಚೆನ್ನಮ್ಮ ಸರಿಯಾಗಿ ಬಿಡ್ತಾರೆ ಬಂಧಿಸ್ಬಿಡ್ತಾರೆ ಬ್ರಿಟಿಷ್ನವರು ಆದರೆ ಸಂಗೊಳ್ಳಿ ರಾಯಣ್ಣ ತಪ್ಪಿಸ್ಕೊಬಿಡ್ತಾರೆ ತಪ್ಪಿಸ್ಕೊಂಡು ಬ್ರಿಟಿಷ್ನವ್ರ ಮೇಲೆ ಒಂದು ಸೈನ್ಯಕ್ಕೆಲ್ಲ ಕಟ್ಟಿ ಗೆರಿಲಾ ಯುದ್ಧ ಮಾಡೋಕೆ ಶುರು ಮಾಡ್ತಾರೆ ಗೆರಿಲಾ ಯುದ್ಧ ಅಂದರೆ ಗೊತ್ತಾ ನಿಮಗೆ ಅಟ್ಯಾಕ್ ಮಾಡೋದು ಬ್ರಿಟಿಷ್ನವ್ರಿಗೆ ಮತ್ತೆ ತಪ್ಪಿಸ್ಕೋ ಬಿಡೋದು ಇದು ಗೆರಿಲಾ ಯುದ್ಧ ಆ ಥರ ಮಾಡ್ತಾ ಇರ್ತಾರೆ ಸೊ ಅವ್ರದೇ ಆದಂತ ಒಂದು ಸೈನ್ಯ ಕಟ್ಟಿಕೊಂಡು ಮಾಡ್ತಾ ಇರ್ತಾರೆ ಸೊ ಹಾಗಾಗಿ ಅವ್ರಿಗೆ ನಮ್ಮವರೇ ಸಹಾಯ ಮಾಡಿ ಅರೆಸ್ಟ್ ಮಾಡಿಸ್ಕೊಡ್ತಾರೆ ಅವ್ರಿಗೆ ಬ್ರಿಟಿಷ್ನವ್ರಿ ನಮ್ಮವರೇ ಈ ಬ್ರಿಟಿಷ್ನವರು ಯಾವಾಗ ನಮ್ಮವ್ರನ್ನೇ ಉಪಯೋಗಿಸಿಕೊಂಡು ಉಪಯೋಗಿಸಿಕೊಂಡು ಈ ದೇಶ ಹಿಡಿದದ್ದು ಇಡೀ ದೇಶವನ್ನು ಆಕ್ರಮಿಸ್ಕೊಂಡದ್ದು ನಮ್ಮವ್ರು ಬಳಸ್ಕೊಂಡೇ ಅಂತಕ್ಕಂಥದ್ದು ಅಂದ್ರೆ ಈ ದೇಶ ದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಿದ್ರಲ್ವಾ ದೇಶದ್ರೋಹಿಗಳು ಎಲ್ಲ ಕಾಲದಲ್ಲಿ ಗೊತ್ತಿದ್ರು ಈಗಲೂ ಇದ್ದಾರೆ ಈಗ ನನ್ನನ್ನು ಅಲ್ಲಾಡ್ಸಕ್ ಶುರು ಮಾಡಿದ್ದಾರೆ ಸುಳ್ಳು ಅಪಪ್ರಚಾರ ಮಾಡೋದು ಸುಳ್ಳು ಆರೋಪಗಳನ್ನು ಮಾಡೋದು ಇವರೆಲ್ಲ ಇವ್ರು ಯಾರು ಗೊತ್ತಾರೆ ನನ್ನನ್ನು ಅಲ್ಲಾಡಿಸ್ತಾ ಇದ್ರು ಈ ಬಿಜೆಪಿಯವರು ಇದ್ದಾರಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರ ಜೊತೆ ಇದ್ದವರು ಇವರು ಗಿರಾಕಿಗಳು ಅದರಿಂದ ಇವ್ರನ್ನ ಮಾತ್ರ ನಂಬಕ್ ಹೋಗ್ಬೇಡಿ ಈ ಬಿಜೆಪಿಯವ್ರನ್ನ ಯಾವತ್ತು ನಂಬೇಡಿ ಅಂಗೊಳ್ಳಿ ರಾಯಣ್ಣ ಯಾವ ರೀತಿ ಈ ನಾಡನ್ನ ಪ್ರೀತಿಸ್ತಾ ಇದ್ರು ಈ ನಾಡಿನ ಜನರನ್ನ ಪ್ರೀತಿಸ್ತಾ ಇದ್ರು ಬ್ರಿಟಿಷ್ನವ್ರನ್ನ ಈ ದೇಶದಿಂದ ಹೊರಗಡೆ ಹಾಕಲಿಕ್ಕೋಸ್ಕರ ಹೋರಾಟ ಮಾಡಿದ್ರು ಪರಾಕ್ರಮ ಇತ್ತಲ್ಲ ದೇಶ ಪ್ರೇಮ ಇತ್ತಲ್ಲ ಅದನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು ನಾನು ಮುಖ್ಯಮಂತ್ರಿ ಆದ್ಮೇಲೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಸಂಗೊಳ್ಳಿ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ನೀವೆಲ್ಲ ಹೋಗಿ ನೋಡಿದಿರ ಏನೋ ಗೊತ್ತಿಲ್ಲ ನೋಡಿದಿರ ನೋಡಿದೀರ ಹೋಗಿ ಬರಬೇಕು ಹೋಗಿ ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಮಾಡಿದ್ದೀವಿ ಅದು ಒಂದು ಅದು ಒಂದು ಟೂರಿಸಂ ಸೆಂಟರ್ ಆಗಬೇಕು ಅಂತ ಅದಕ್ಕೆ ಬೇಕಾದಷ್ಟು ಹಣವನ್ನು ಖರ್ಚು ಮಾಡಿದ್ದೀವಿ ಅಂತಂದ್ರೆ ಸಂಕೊಳ್ಳಿ ರಾಯಣ್ಣ ಶಾಶ್ವತವಾಗಿ ಶಾಶ್ವತವಾಗಿ ಕರ್ನಾಟಕದ ಜನರ ಮನಸ್ಸಿನಲ್ಲಿ ಉಳಿಬೇಕು ಅದೆಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ದೇಶ ಪ್ರೇಮವನ್ನು ಇಟ್ಟುಕೊಂಡಿದ್ರು ತಾಯ್ನಾಡಿನ ಪ್ರೇಮ ಇಟ್ಟುಕೊಂಡಿದ್ರು ಹಾಗೆ ಈ ನಾಡಿನ ಪ್ರೀತಿಯನ್ನ ಪ್ರೇಮವನ್ನ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ದೇಶ ಪ್ರೇಮವನ್ನು ಮಾಡಬೇಕು ಅದೇ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಇವತ್ತು ನೀವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪ ಅಂತಂದ್ರೆ ಈ ನಾಡನ್ನ ಪ್ರೀತಿಸ್ಬೇಕು ಈ ಜನರನ್ನ ಪ್ರೀತಿಸಬೇಕು ಜಾತಿ ಧರ್ಮ ಎಲ್ಲರ ಬಿಟ್ಟು ಎಲ್ಲರೂ ಕೂಡ ನಾವು ಮನುಷ್ಯರು ಅಂತಕ್ಕಂಥದನ್ನ ಕಳಿಸ್ಕೊಳ್ತಕ್ಕಂಥ ಆ ಒಂದು ಭಾವನೆಯನ್ನು ಮಾಡಬೇಕು ಇದನ್ನು ಮಾಡಿದ್ರೆ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಗೌರವವನ್ನು ಸಲ್ಲಿಸ ಆಗ್ತದೆ ಈ ಸಣ್ಣ ಕ್ಷೇತ್ರ ಇದು ಅರ್ಭಾವಿ ಕ್ಷೇತ್ರ ಎಲೆ ಎಮ್ ಎಲ್ ಎ ಅರ್ಭಾವಿ ಎಮ್ ಎಲ್ ಅದರಿಂದ ಸಣ್ಣಕ್ಕಿ ನನಗೆ ಒಂದು ವರ್ಷದಿಂದ ಹಿಡಿದು ಬಿಟ್ಟಿದ್ರು ಬರ್ಲೇಬೇಕು ಬರ್ಲೇಬೇಕು ಅಂತೇಳಿ ಹಾಗಾಗಿ ನಾನೇ ಇದನ್ನ ಈ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬಂದಿದ್ದೇನೆ ಬಹಳ ಪ್ರೀತಿಯ ಅಭಿಮಾನದಿಂದ ನಮ್ಮನ್ನೆಲ್ಲ ತಮ್ಮ ಮೇಲೆ ಪ್ರೀತಿ ಅಭಿಮಾನವನ್ನು ವ್ಯಕ್ತ ಮಾಡಿದಿರಿ ಅದಕ್ಕಾಗಿ ಈ ಊರಿನ ಎಲ್ಲ ಜನರಿಗೆ ಊರಿನ ಎಲ್ಲ ಜನರಿಗೆ ನಮಸ್ಕಾರಗಳನ್ನು ಹೇಳಿ ಮತ್ತೊಮ್ಮೆ ಸಂಗೊಳ್ಳಿ ರಾಯಣ್ಣ ನಿಮ್ಮ ಮೇಲೆ ಆ ದೇಶ ಪ್ರೇಮ ಬೆಳೀತಕ್ಕಂಥ ಭಾವನೆಯನ್ನು ಉಂಟು ಮಾಡಲಿ ಅಂತ ಹೇಳಿ ಆಶಿಸಿನಲ್ಲಿ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ